ದಾಂಡೇಲಿ ತಾಲೂಕಾಡಳಿತದ ಕಾರ್ಯಾಚರಣೆ, ಅಂಬೇವಾಡಿಯಲ್ಲಿ ಕಣಜದ ಗೂಡು ತೆರವು. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದ ಸಮೀಪ ಮರವೊಂದರಲ್ಲಿ ಹಲವು ದಿನಗಳಿಂದ ಬೀಡು ಬಿಟ್ಟಿದ್ದ ಬೃಹತ್ ಕಣಜದ ಹುಳಗಳ ಗೂಡನ್ನು ದಾಂಡೇಲಿ ತಾಲೂಕಾಡಳಿತದ ಸೂಚನೆಯಂತೆ ನಗರದ ಉರಗ ಪ್ರೇಮಿ ರಜಾಕ್ ಶಾ ಅವರು ಮಂಗಳವಾರ ನಸುಕಿನ ವೇಳೆಯಲ್ಲಿ ಕಾರ್ಯಾಚರಣೆ ನಡೆಸಿ ಅದನ್ನು ತೆಗೆದು ದೂರದ ಕಾಡಿಗೆ ಬಿಟ್ಟು ಬಂದಿದ್ದಾರೆ. ಇಲ್ಲಿ ಮರವೊಂದರಲ್ಲಿ ದೊಡ್ಡ ಗಾತ್ರದ ಕಣಜದ ಹುಳುಗಳು ಗೂಡು ಕಟ್ಟಿದ್ದವು. ಈ ಹುಳುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಚ್ಚಿದರೆ ಸಾವು ಕೂಡ ಸಂಭವಿಸುವ ಅಪಾಯವಿದೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರ ಹಾಗೂ ವಾಹನಗಳ ಓಡಾಟ ಒಂದೆಡೆಯಾದರೆ, ಹತ್ತಿರದಲ್ಲೇ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ, ಆದರ್ಶ ಶಾಲೆಯು ಇರುವುದರಿಂದ ಮತ್ತು ತಾಲೂಕು ಆಡಳಿತ ಸೌಧಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿರುವುದರಿಂದ ಯಾವುದೇ ಅನಾಹುತ ನಡೆಯಬಾರದೆಂದು ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಕಣಜದ ಹುಳುಗಳ ಗೂಡನ್ನು ತೆರವುಗೊಳಿಸಲು ಮುಂದಾಗಿದ್ದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಸೂಚನೆಯಂತೆ ಸುಭಾಷ್ ನಗರದ ತೌಸಿಫ್ ಸನದಿಯವರ ಕ್ರೈನ್ ಅನ್ನು ಬಳಸಿಕೊಂಡು ಸುರಕ್ಷಿತ ಜಾಕೆಟ್ ಧರಿಸಿ ಕ್ರೈನ್ ಮೂಲಕ ಉರಗ ಪ್ರೇಮಿ ರಜಾಕ್ ಶಾ ಅವರು ಕಣಜದ ಹುಳುಗಳ ಗೂಡಿನ ಹತ್ತಿರ ಹೋಗಿ ಸುರಕ್ಷಾ ಪರಿಕರವನ್ನು ಬಳಸಿ ಕಣಜದ ಹುಳಗಳ ಗೂಡನ್ನು ಮರದಿಂದ ಬೇರ್ಪಡಿಸಿ ಆ ನಂತರ ದೂರದ ಕಾಡಿಗೆ ಬಿಟ್ಟು ಬಂದಿದ್ದಾರೆ. ಈ ಕಾರ್ಯಾಚರಣೆಗೆ ಕಪೂರ್ ಅವರು ಸಹಕರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ತಾಲೂಕು ಆಡಳಿತ ಸೌಧದ ಸಿಬ್ಬಂದಿಗಳು ಉಪಸ್ಥಿತರಿದ್ದು ರಜಾಕ್ ಶಾ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
अब इसे हम जंगल में छोड़ आएंगे ताकि फिर से कहीं अपना घर बना ले ये। तो बैंडेड जायंट हॉर्नेट। हम्म।
दिखाई दे रहा ना?